ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆ ದೀಪಕ್ ಕೆಆರ್ ನಗರದಲ್ಲಿ ಪತ್ರಕರ್ತರಿಗೆ ಕೃತಜ್ಞತೆ ಸಲ್ಲಿಸಿದರು. ಪ್ರತಿಯೊಬ್ಬ ಪತ್ರಕರ್ತರು ನಮ್ಮ ಮೇಲೆ ಇಟ್ಟಿರುವ ಗೌರವ ಮತ್ತು ಅಭಿಮಾನವನ್ನು ಎಂದಿಗೂ ಮರೆಯುವುದಿಲ್ಲ ಎಂದು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷ ಕೆ ದೀಪಕ್ ತಿಳಿಸಿದರು. ಒಗ್ಗಟ್ಟಿನಿಂದ ಸಂಘವನ್ನು ಮುನ್ನಡೆಸಿ ಅಭಿವೃದ್ಧಿಪಡಿಸಲು ಸಂಘಕ್ಕೆ ಒಬ್ಬ ಅಧ್ಯಕ್ಷರು ಬೇಕಾಗಿರುವುದರಿಂದ ಚುನಾವಣೆಗಳು ಸಾಮಾನ್ಯವಾಗಿ ನಡೆಯುತ್ತವೆ. ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ಎಲ್ಲರೂ ಪ್ರತಿಯೊಬ್ಬ ಪತ್ರಕರ್ತರಿಗೆ ವಿಶ್ವಾಸಿಗಳು, ಮುಖ್ಯವಾಗಿ ಬೇಕಾಗಿರುವ ವ್ಯಕ್ತಿಗಳಾಗಿರುವುದರಿಂದ ಯಾರನ್ನು ಆರಿಸಿಕೊಳ್ಳಬೇಕು ಎಂಬ ಗೊಂದಲ ಎಲ್ಲರಿಗೂ ಇರುತ್ತದೆ. ನೀವು ಆಯ್ಕೆ ಮಾಡಿದ ನಾನು ಎಲ್ಲರಿಗೂ ಅಧ್ಯಕ್ಷರಾಗಿ ಇರುತ್ತೇನೆ. ನಡೆದ ಚುನಾವಣೆಯನ್ನು ಮರೆತು ಎಲ್ಲರ ಸಹಕಾರದೊಂದಿಗೆ ಸಂಘವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯೋಣ ಎಂದು ತಿಳಿಸಿದರು. ಕೆಆರ್ನಗರ ತಾಲೂಕು ಪತ್ರಕರ್ತರ ಭವನದಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾದ ಕೆ ದೀಪಕ್, ನಗರ ಉಪಾಧ್ಯಕ್ಷ ರವಿ ಪಾಂಡವಪುರ, ನಗರ ಕಾರ್ಯದರ್ಶಿ ಕೃಷ್ಣೋಜಿರಾವ್, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸೋಮಶೇಖರ್ ಚಿಕ್ಕಮರಳಿ, ಹುಲ್ಲಹಳ್ಳಿ ಮೋಹನ್ ಕೆಆರ್ ನಗರದ ಎಲ್ಲಾ ಪತ್ರಕರ್ತರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವಿನಯ್, ಸಂಘದ ಉಪಾಧ್ಯಕ್ಷ ಬೇರ್ಯ ಸಿಸಿ ಮಹದೇವ್, ಕಾರ್ಯದರ್ಶಿ ಮಹೇಶ್, ಖಜಾಂಚಿ ನಾಗೇಶ್, ರವಿಕುಮಾರ್, ನಾಟಿಕರ್, ನಾಗಣ್ಣ, ಯೋಗಾನಂದ, ಶಬೀರ್, ಶಂಕರ್ ಜಿಲ್ಲಾ ಸಂಘದ ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಅಭಿನಂದಿಸಿದರು.
ಯಾರಿಗಾದ್ರೂ ಹಾಕಿರ್ಲಿ, ಅದು ವಿಚಾರ ಅಲ್ಲ. ಯಾರು ಅತಿ ಹೆಚ್ಚು ಓಟ್ ತಗೊಂಡಿರ್ತಾರೋ ಅವ್ನು ಆಯ್ಕೆ ಆಗಿರ್ತಾನೆ ಅನ್ನೋದು ಬಿಟ್ರೆ ಇಲ್ಲಿ ಎಲ್ಲರಿಗೂ ಗೌರವ ಸಿಕ್ಕಿದೆ. ನಿಂತಿರೋರ್ಗೆಲ್ಲರಿಗೂ ಕೂಡ ಜನ ಓಟ್ ಹಾಕಿದ್ದಾರೆ. ಅವ್ರಿಗೆ ಹಾಕಿರೋದು ಪತ್ರಕರ್ತರೇ ಅಲ್ವಾ? ಒಂದು ಓಟಲ್ಲ, ಹತ್ತು ಓಟಲ್ಲ, ನೂರು ಓಟಲ್ಲ ಪ್ರಶ್ನೆ. ಪ್ರತಿಯೊಬ್ಬರು ಕೂಡ ಜರ್ನಲಿಸ್ಟೇ ಓಟ್ ಹಾಕಿರೋದು. ಅದರಿಂದ ನಾನಂತೂ ಎಲ್ಲರೂ ಚುನಾವಣೆ ನಿಂತಿರೋರು, ಮತ್ತೆ ಗೆದ್ದಿರೋರು, ಪರಾಭವಗೊಂಡಿರೋರು, ಮತ್ತೆ ಓಟ್ ಹಾಕಿರೋರು, ಓಟ್ ಹಾಕ್ತಿರೋರು ಎಲ್ಲರಿಗೂ ಅಧ್ಯಕ್ಷ ಈಗ ನಾನು. ನಾನು ಬರೀ ನಾನು ಓಟ್ ಹಾಕಿರೋರ್ಗೆ ಅಧ್ಯಕ್ಷರು ಅಂತ ಅನ್ಕೊಳಕ್ಕಾಗಲ್ಲ. ಹಾಗಾಗಿ ಈಗ ನಮ್ಮ ಮೇಲಿರೋ ಜವಾಬ್ದಾರಿಗಳು ಚುನಾವಣೆ ಹಿಂದೆ ಏನೇನಾಯ್ತಲ್ಲ ಅದನ್ನೆಲ್ಲ ಮರ್ತ್ಬಿಟ್ಟು ಸಂಘದ ಹಿತದೃಷ್ಟಿಯಿಂದ, ತಾಲೂಕು ಸಂಘಗಳನ್ನ ಗಟ್ಟಿ ಮಾಡೋ ದೃಷ್ಟಿಯಿಂದ, ಮತ್ತೆ ಎಲ್ಲರ ಮನಸ್ಸುಗಳನ್ನ ಕಟ್ಟೋ ದೃಷ್ಟಿಯಿಂದ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗೋಣ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮ ಸಹಕಾರ ಮತ್ತೆ ಪ್ರೀತಿ ಬೆಂಬಲ ಇದೇ ತರ ಇರಲಿ. ನಾವು ನೀವು ಕೊಟ್ಟು ನೀವು ನಮ್ಮೇಲಿಟ್ಟಂತ ಭರವಸೆನ ನಮ್ಮ ಇಡೀ ತಂಡ, ಗೆದ್ದಿರೋಂಥ ಇಡೀ ತಂಡ ಉಳಿಸ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಿಮ್ಗೆಲ್ಲರಿಗೂ ಕೂಡ ನಮಸ್ಕಾರ ಮಾಡಿ thanks ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, thank you.